annigeri ನಗರದಲ್ಲಿ ಭವ್ಯವಾದ ಕ್ರೀಡಾ ಸಂಕೀರ್ಣ ಉದ್ಘಾಟನೆಗೊಂಡಿದೆ. ಈ ಸಂಕೀರ್ಣವನ್ನು ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರು ಆದ ಶ್ರೀ ಶಂಕರ್ ಪಾಟೀಲ್ munenakoppa, ಬಿಜೆಪಿ ಮುಖಂಡರಾದ ಶ್ರೀ ಷಣ್ಮುಖ ಗುರಿಕಾರ್, ಶಿವು ಹೊಸಳ್ಳಿ, ಶ್ರೀ ಬಸವರಾಜ್ ಯಳವತ್ತಿ, ಶ್ರೀ ಸಿದ್ದನಗೌಡ ಪಾಟೀಲ್, ಶ್ರೀ ಸುರೇಶ್ ಗಾಣಿಗೇರ್, annigeri ದಾಸೋಹ ಮಠದ ಸ್ವಾಮೀಜಿಗಳಾದ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಎನ್ಎಂಡಿಸಿ ಸಿಎಸ್ಆರ್ ಕಾರ್ಯ ಚಟುವಟಿಕೆಯ ಅಡಿಯಲ್ಲಿ 5 ಕೋಟಿ ಅನುದಾನದ ಅಡಿಯ ನಿರ್ಮಾಣವಾದ ಈ ಕ್ರೀಡಾ ಸಂಕೀರ್ಣದಲ್ಲಿ ಒಳಾಂಗಣ ಕ್ರೀಡಾಂಗಣ, ಜಿಮ್, ಈಜುಕೊಳ ಮತ್ತು ಟೆನ್ನಿಸ್ ಕೋರ್ಟ್ಗಳಂತಹ ಅನೇಕ ಸೌಲಭ್ಯಗಳಿವೆ. ಈ ಸಂಕೀರ್ಣವು ಈ ಪ್ರದೇಶದ ಯುವಕರಿಗೆ ಉತ್ತಮ ಕ್ರೀಡಾ ಸೌಲಭ್ಯಗಳನ್ನು ಒದಗಿಸಲಿದೆ. ಇಂತಹ ಹೈಟೆಕ್ ಕ್ರೀಡಾ ಸಂಕೀರ್ಣ ಅವಶ್ಯಕವಾಗಿದ್ದು, ಇಲ್ಲಿನ ಯುವಕರ ಕನಸನ್ನು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ನನಸು ಮಾಡಿದ್ದಾರೆ. ಈ ಸಂಕೀರ್ಣದ ನಿರ್ಮಾಣದಿಂದಾಗಿ ಈ ಭಾಗದ ಯುವಕರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ಸಾಧನೆ ಮಾಡಲು ಪ್ರೋತ್ಸಾಹ ಸಿಗುತ್ತದೆ. ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿಯವರು, ಈ ಕ್ರೀಡಾ ಸಂಕೀರ್ಣದ ನಿರ್ಮಾಣಕ್ಕಾಗಿ ಶ್ರಮಿಸಿದ ಎಲ್ಲರಿಗೂ ನನ್ನ ಅಭಿನಂದನೆಗಳು ಎಂದು ಸಲ್ಲಿಸಿದರು. ಈ ಸಂಕೀರ್ಣವು ಈ ಪ್ರದೇಶದ ಕ್ರೀಡಾ ಪ್ರತಿಭೆಗಳನ್ನು ಬೆಳೆಸಲು ಸಹಾಯ ಮಾಡಲಿದೆ ಎಂದು ಅವರು ಹೇಳಿದರು.
ಸಾವಿರಾರು ರೂಪಾಯಿ ಅಂತ ಕೊಡೋದಿಲ್ಲ. ಇದು ಮೇಂಟೆನೆನ್ಸ್ ಎಷ್ಟು ಬೇಕು ಅಷ್ಟಿಟ್ಟು ಇದನ್ನು ಸರಿಯಾಗಿ ಮಾಡಬೇಕು. 5 ಕೋಟಿ ರೂಪಾಯಿ ಖರ್ಚು ಇದನ್ನು ಸಾಮಾನ್ಯ ಅಲ್ಲಿ 5 ಕೋಟಿ ರೂಪಾಯಿ ದಾನ ಕೊಟ್ಟರೆ ಇದು ಕಂಪನಿಯವರು. ಅದಕ್ಕೆ NMDC ಅಧಿಕಾರಿಗಳಿಗೂ ನಾನು ವಿಶೇಷವಾದಂತಹ ಧನ್ಯವಾದವನ್ನು ಅರ್ಪಿಸ್ತೇನೆ. I am thankful to NMDC and also convey my regards to your CMD. ಮತ್ತು ಇದನ್ನ ಇಲ್ಲಿ ಕೆಟ್ಟಿರುವಂತವ್ರು ಈ PWD ಅವರು ಮತ್ತು ಕಾಂಟ್ರಾಕ್ಟರ್ ಯಾರು ಕಟ್ಟಾರ ನಿಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ಕಾಂಟ್ರಾಕ್ಟರ್ ಎದ್ದು ಭೇಟಿ ಆಗೋದಿಲ್ಲ, ಗೊತ್ತಿರೋದಿಲ್ಲ. ಬಹಳ ಚೆನ್ನಾಗಿ ಕಟ್ಟಾರ, ಅವ್ರಿಗೂ ಕೂಡ ನಾವು ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಬೇಕು. ಬಹಳ ಚಲೋ ಕಟ್ಟಾರ. ಸರ್ಕಾರಿ ಬಿಲ್ಡಿಂಗ್ ಅಂತಂದ್ರೆ ಸರ್ಕಾರ ಅಂದ್ರೆ ದುಡ್ಡು ನಮ್ದು, ಪ್ರೈವೇಟ್ ದುಡ್ಡು ಅವ್ರ ರೊಕ್ಕ ಹೋಗುದು, ರೊಕ್ಕ ಹೋಗುದು, ಯಾರು ಕೊಡ್ತಾರೆ ಬೇಡ ಅಂತ ತಿಳ್ಕೊಂಡು ನಾವು ಸರ್ಕಾರ PWD ಯುವಕ ಅಂತ ಹೇಳಿ ಯಾರೋ ಚಲೋ ಕಾಂಟ್ರಾಕ್ಟರ್ ಕಟ್ಟಿ ಮಾಡಿಸಿದ್ದಾರೆ. ಅದಕ್ಕೆ ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತೇನೆ. annigeri ಒಳಗ ಹಲವಾರು ಸ್ಕೂಲ್ಗಳನ್ನ ನಾವು ಈಗಾಗಲೇ ಕೊಟ್ಟಿದ್ದೀವಿ, ನಮ್ಗೆ ಗೊತ್ತಿರಬೇಕು. ಅದು ಕೂಡ ಬೇರೆ ಕಂಪನಿಯಿಂದ ಕೊಟ್ಟಿವಿ. ಬಣ್ಣ ಹಚ್ಚೋದು ಕೆಲಸನೂ ಆಗಿರ್ಬೇಕು, ಸಾಲಿಗೆ ಬಣ್ಣ ಹಾಕೋದು
Annigeri ದಾಸೋಹ ಮಠದ ಸ್ವಾಮೀಜಿಗಳಾದ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರು ಕೂಡ ಈ ಸಂಕೀರ್ಣದ ನಿರ್ಮಾಣವನ್ನು ಶ್ಲಾಘಿಸಿದರು ಮತ್ತು ಈ ಪ್ರದೇಶದ ಯುವಕರಿಗೆ ಇದು ಒಂದು ಅಮೂಲ್ಯ ಆಸ್ತಿ ಎಂದು ಹೇಳಿದರು.
ಅದರ ವೇದಿಕೆ ಅವತ್ತು ಮಾತನಾಡ್ತೀನಿ ಅನ್ನುವಂಥದ್ದನ್ನು ತಿಳಿಪಡಿಸಿ, ಈಗ ಬಂದಿರುವಂತಹ ತಮ್ಮೆಲ್ಲರಿಗೂ ಈ ಕಾರ್ಯವನ್ನ ಈ ಕ್ಷೇತ್ರಕ್ಕೆ ತಂದುಕೊಟ್ಟಿರುವಂತಹ ಮಾನ್ಯ prhalhad josi ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಜೋರಾಗಿ ಅಭಿನಂದನೆ ಚಪ್ಪಾಳೆ.
ಸ್ಥಳೀಯ ಜನರು ಕೂಡ ಈ ಕ್ರೀಡಾ ಸಂಕೀರ್ಣದ ನಿರ್ಮಾಣವನ್ನು ಸ್ವಾಗತಿಸಿದ್ದಾರೆ. ಈ ಸಂಕೀರ್ಣವು ಯುವ ಜನರ ಕ್ರೀಡೆಯಲ್ಲಿ ತಮ್ಮ ಪ್ರತಿಭೆಯನ್ನು ಅಭಿವೃದ್ಧಿಪಡಿಸಲು ಅವಕಾಶವನ್ನು ಒದಗಿಸುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. Amruth TV news, Annigeri.